ಮಂಗಳೂರಿನಲ್ಲಿ ಹಿಂದೆಂದೂ ಕಂಡಿರದ ರೀತಿಯಲ್ಲಿ ಮತ್ಸ್ಯಕ್ಷಾಮ ಎದುರಾಗಿದೆ. ಇಪ್ಪತ್ತೈದು ವರ್ಷಗಳ ಬಳಿಕ ಸಮುದ್ರದಲ್ಲಿ ಈ ರೀತಿಯ ಮೀನಿನ ಕೊರತೆ ಎದುರಾಗಿರುವುದು ಇದೇ ಮೊದಲು. ಒಂದು ಕಡೆ ಮೀನಿನ ಕೊರತೆಯಾದರೆ ಇನ್ನೊಂದು ಕಡೆ ಇತರೆ ರಾಜ್ಯದ ಮೀನುಗಾರರಿಂದ ಹಲ್ಲೆ ನಡೆಯುತ್ತಿದೆ. ಇದರಿಂದ ಮೀನುಗಾರರು ಕಂಗೆಟ್ಟಿದ್ದಾರೆ. ಮೀನಿನ ವಹಿವಾಟಿಲ್ಲದೆ ಮಂಗಳೂರು ಮೀನುಗಾರಿಕಾ ಬಂದರ್ ಬಿಕೋ ಅನ್ನುತ್ತಿದೆ. ಜೊತೆಗೆ ಮೀನುಗಳನ್ನೇ ನಂಬಿಕೊಂಡ ಇತರೆ ಉದ್ಯಮಗಳಿಗೂ ಹೊಡೆತ ಉಂಟಾಗಿದೆ. ಎಂಬತ್ತೈದು ಶೇಕಡದಷ್ಟು ಮೀನುಗಾರಿಕಾ ಬೋಟ್ಗಳು ಲಂಗಾರು ಹಾಕಿದ ಸ್ಥಿತಿಯಲ್ಲೇ ಇದೆ. ಲಕ್ಷಗಟ್ಟಲೆ ಹಣ ನಷ್ಟವಾಗುತ್ತಿರುವ ಹಿನ್ನೆಲೆ ಸಮುದ್ರಕ್ಕೆ ತೆರಳಲು ಮೀನುಗಾರರು ಹಿಂದೇಟು ಹಾಕುತ್ತಿದ್ದಾರೆ. ಹವಾಮಾನ ವೈಪರೀತ್ಯ, ಅವೈಜ್ಞಾನಿಕ ಮೀನುಗಾರಿಕೆಯಿಂದ ಈ ಸಮಸ್ಯೆ ಎದುರಾಗಿದ್ದು, ಸೂಕ್ತ ಸ್ಪಂದನೆ ನೀಡುವಂತೆ ಸರ್ಕಾರಕ್ಕೆ ಮೀನುಗಾರರು ಆಗ್ರಹಿಸಿದ್ದಾರೆ.
ಈ ಬಾರಿ ಮೀನುಗಾರ ಮೀನು ಸಮಸ್ಯೆ ಆಗಿದೆ.
ವ್ಯಾಪಾರ ಮಾಡೋದು.
ಮೀನು ಸಮಸ್ಯೆ, ಮೀನು ಕಡಿಮೆ ಆಗಿದೆ. ಅದು ಒಂದು ಮೊದಲನೇ ಪರಿ ಸಮಸ್ಯೆ ಅಂದರೆ ನಮ್ಮ ಹವಾಮಾನದ ಹೆಚ್ಚು ಗಾಳಿ ಉಂಟು, ಅದರಿಂದ ಪರಿಹಾರ ಇಲ್ಲ. ಮತ್ತು ಒಂದೇ ಕಡೆ ಫಿಶಿಂಗ್ ಮಾಡ್ತಾರೆ, ಅದರಿಂದ ತುಂಬ ಪರಿಹಾರ ಇಲ್ಲ. ನಾವು ಗಡಿ ದಾಟಿ ಫಿಶಿಂಗ್ ಮಾಡೋಕ್ಕೋದ್ರೆ ಅಲ್ಲಿ ದಾಂಧಲೆ ಅದು ಇದೆಲ್ಲ ಮಾಡ್ತಾರೆ, ಉಪದ್ರ ಮಾಡ್ತಾರೆ. ಎಲ್ಲಿ ಫಿಶಿಂಗ್ ಮಾಡಲಿಕ್ಕಿಲ್ಲ ಅಂತ ಅವಾಯ್ಡ್ ಮಾಡ್ತಾರೆ. ಸೊ ಅದರಿಂದ ದೊಡ್ಡ ಪ ಇದಾಗಿದೆ, ಸಮಸ್ಯೆ ಆಗಿದೆ. ಸೊ ಇದಕ್ಕೆ ಸರ್ಕಾರ ಏನಾದರೂ ಪರಿಹಾರ ಕೊಡಬೇಕು. ಅಂದರೆ ಬೋಟ್ನವರಿಗೂ ಬೋಟ್ ಕಟ್ಟಿ ಹಾಕ್ತಾ ಇದ್ದಾರೆ ಮೀನಿಲ್ಲ ಅಂತ. ಒಂದೇ ಕಡೆ ಫಿಶಿಂಗ್ ಮಾಡಿದರೆ ಅದು ಮೀನಿರಲ್ಲ. ಒಂದೇ ಕಡೆ ಫಿಶಿಂಗ್ ಮಾಡೋದಂದರೆ ಮೀನು ಬಂದು ಬಂದು ಮೀನು ಖಾಲಿ ಆಗುತ್ತೆ. ಸೊ ಅದಕ್ಕಿಂತ ತುಂಬ ಅಲ್ಲ ಹೋದ ಬೋಟ್ ಅದೇ ಥರನೇ ವಾಪಸ್ ಬರ್ತಾ ಇದೆ. ಅಂದರೆ ಎಷ್ಟೋ ಲಕ್ಷದ ಡೀಸೆಲ್ ಹಾಕಿ ಅದೇ ಥರ ರಿಟರ್ನ್ ಬರ್ತದೆ. ಸೊ ಮೀನಿಲ್ದಕ ಮೀನು ಇಲ್ಲದೆ ಇರೋ ಕಾರಣ, ಹವಾಮಾನದಿಂದ ಮೀನು ಇಲ್ಲದೆ ಇರೋ ಕಾರಣ ಸೊ ಬೋಟ್ನವರಿಗೆ ತುಂಬ ಲಾಸ್ ಆಗಿದೆ. ಸೊ ಕಂಪ್ನಿಯವರು ಅದೇ ಅದೇ ಬೈ ಮಾಡೋದು, ಎಷ್ಟೋ ಲಕ್ಷ ಅಡ್ವಾನ್ಸ್ ಕೊಟ್ಟು, ಅಂದರೆ ಎಷ್ಟೋ ಬಂಡವಾಳ ಹಾಕಿ ಬೋಟ್ ಅವರಿಗೆ ಹಣ ಕೊಟ್ಟು ಅವರು ಸಹ ಮೀನಿಗೋಸ್ಕರ ಇದು ಮಾಡ್ತಾಯಿದ್ದಾರೆ. ಸೊ ಅವರು ಕೂಡ ಅವ್ರಿಗೂ ಮೀನು ಇಲ್ಲದೇನೆ ತುಂಬ ಸಮಸ್ಯೆಗಳು ಆಗ್ತಾಯಿದೆ. ಸೊ ಈಗ ಚಿಲ್ಲರೆ ವ್ಯಾಪಾರನವರು ಆ ಮೀನು ವ್ಯಾಪಾರ ಮಾಡಿ ಮನೆ ಊಟಕ್ಕೆ ಆ ವೀಪ ಒಂದೊತ್ತು ಒಂದು ಮೂರೊತ್ತು ಊಟಕ್ಕೋಸ್ಕರ ವ್ಯಾಪಾರ ಮಾಡಿ ಬೀದಿಯಲ್ಲಿ ಬೀದಿಯಲ್ಲಿ ವ್ಯಾಪಾರ ಮಾಡಿ ಅವರು ಜೀವನ ನಡೆಸ್ತಾರೆ. ಸೊ ಅದಕ್ಕೂ ಒಂದು ಪ್ರಾಬ್ಲಮ್ ಆಗಿದೆ, ತೊಂದರೆ ಉಂಟಾಗಿದೆ. ಸೊ ಇದಕ್ಕೋಸ್ಕರ ನೀವು ಏನಾದರೂ ಸರ್ಕಾರ ಏನಾದರೂ ಫುಲ್ ನೂರು ಪ ನೂರು ಸ ಪರ್ಸೆಂಟ್ ಅಲ್ಲ ಅಂದರೂ ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ಸರ್ ಸರ್ಕಾರ ಪರಿಹಾರ ಮಾಡಿದರೆ ಎಲ್ಲ ಜೀವ ಎಲ್ಲ ಜಾತಿ ಜನರು ಒಟ್ಟಿಗೆ ಏನಾದರೂ ವ್ಯಾಪಾರ ಮಾಡುವುದು, ಖುಷಿ ಖುಷಿಯಾಗಿ ವ್ಯಾಪಾರ ಮಾಡೋದು. ಇದು ವ್ಯಾಪಾರಸ್ಥರಿಗೆ, ಬಂಡವಾಳ ಹಾಕಿದವರಿಗೆ, ಇದು ಬೋಟು ಬೋಟು ನಡೆಸುವವರಿಗೆ, ಬೋಟು ದನಿ ದನಿಯವರಿಗೆ, ಇವರಿಗೇನಾದರೂ ಸರ್ಕಾರದ ಸರ್ಕಾರದಿಂದ ಏನಾದರೂ ಸ್ವಲ್ಪ ರಿಯಾಯಿತಿ ಸಿಕ್ಕಿದರೆ ಅದು ಅವರದ್ದು ಏನಾದರೂ ಒಂದು ಇದು ಉಂಟಾಗ್ಬೋದು. ಅಂದರೆ ಈಗ ನೋಡಿ, ಈಗ ಎಷ್ಟೋ ಲಕ್ಷ ಡೀಸೆಲ್ ಹಾಕಿ ಬೋಟ್ ಕಳಿಸ್ತಾರೆ. ಸೊ ಆ ಬೋಟು ಎರಡು ದಿನ ಮೂರು ದಿನ ನಾಲ್ಕು ದಿನ ಆದ ಆದಮೇಲೆ ರಿಟರ್ನ್ ಬರುತ್ತೆ. ಅದೇ ಡೀಸೆಲಿದ್ದು ಲಾಸು ಎರಡು ಲಕ್ಷ ಮೂರು ಲಕ್ಷ ಈ ಥರ ದಿನಕ್ಕೆ ಮೂ ಒಂದು ವಾರಕ್ಕೆ ಎರಡು ಲಕ್ಷ ಮೂರು ಲಕ್ಷ ಇದೇ ಥರ ಕಂಟಿನ್ಯೂ ಆದರೆ ತುಂಬ ಪೆಟ್ಟು ಬೀಳುತ್ತೆ ಸರ್. ಸೊ ಇದಕ್ಕೋಸ್ಕರ ಸರ್ಕಾರ ಏನಾದರೂ ಪ್ರಾಬ್ ಪರಿಹಾರ ತಂದುಕೊಡ್ಲೇಬೇಕು ಸರ್ಕಾರದ ವತಿಯಿಂದ.
ಸರ್ಕಾರದ ನೆರವು ಇದ್ದರೆ ಎಲ್ಲ ಜನರು ಜೀವಿಸ್ಬೋದು, ಏನಾದರೂ ಹೊಟ್ಟೆಗಾದರೂ ತಿನ್ಬೋದು. ಸೊ ಸರ್ಕಾರದ ವತಿಯಿಂದ ಏನಾದರೂ ಪರಿಹಾರ ಸಿಗಬೇಕು ಅಂತ ನಾವು ಎಲ್ಲರ ವತಿಯಿಂದ, ವ್ಯಾಪಾರಸ್ಥರ ವತಿಯಿಂದ, ಮತ್ತು ಬಂಡವಾಳ ಹಾಕಿದವರ ವತಿಯಿಂದ, ಮತ್ತು ಬೋಟ್ ಬೋಟು ದನಿಯವರ ವತಿಯಿಂದ ನಾನೆಲ್ಲರ ಎಲ್ಲ ಸರ್ಕಾರದಿಂದ ಪರಿಹಾರ ಕೇಳ್ತಾ ಇದ್ದೇನೆ ಅಷ್ಟೇ. ನನ್ನ ಹೆಸರು ಇಮ್ರಾನ್ ಅಂತ.
ಮತ್ಸ್ಯಕ್ಷಾಮಕ್ಕೆ ಕಾರಣ ವೈಜ್ಞಾನಿಕ ಹಿನ್ನೆಲೆ ಅಂದರೆ ಈಗಿನ ವೆದರ್, ಈ ಬಿಸಿಲು ಜಾಸ್ತಿ ಆದಾಗ, ತಾಪಮಾನ ಮೇಲೆ ಜಾಸ್ತಿ ಆದ ಕೂಡಲೇ ಮೀನುಗಳೆಲ್ಲ ತಳಭಾಗ ಸೇರ್ಕೋತವೆ ಅಥವಾ ಅದರ ಸೇಫರ್ ಸೈಡ್ ಅದರ ಏನು ಕಲ್ಲು ಬಂಡೆಗಳ ಅಡಿಭಾಗಕ್ಕೆ ಸೇರ್ಕೊಳ್ಳೋದು, ಇದೆಲ್ಲ ಮುಂಚಿತವಾಗಿ ಇದ್ದಂಥದ್ದು. ಆದರೆ ಈ ಬಾರಿ ವಿಶೇಷವಾಗಿ ಇಪ್ಪತ್ತೈದು ವರ್ಷದಲ್ಲಿ ಇಲ್ಲದೇ ಇರುವಂತಹ ಒಂದು ಮೀನಿನ ಕ್ಷಾಮ ಎದ್ದು ಕಾಣ್ತಾ ಇದೆ. ಇದಕ್ಕೆ ನಾನಾ ರೀತಿಯ ಕಾರಣಗಳನ್ನು ಕಾರಣಗಳಿರ್ಬೋದು. ಯಾಕೆಂತ ಹೇಳಿದರೆ ಈಗಾಗಲೇ ಅವೈಜ್ಞಾನಿಕ ಫಿಶಿಂಗಿನ ಬಗ್ಗೆ ಕೂಗಿ ಕೂಗೇಳುವುದು ಯಾವಾಗಲೂ ಮೀನುಗಾರಿಕೆಗೆ ಮೀನು ಕಮ್ಮಿ ಆದಾಗಲೇ ಇಳುವರಿ. ಅಂಥ ಸಂದರ್ಭದಲ್ಲಿ ಈ ಕಡೆ ಗಮನ ಕೊಟ್ಟು ಈ ಇಲ್ಲಿರುವಂಥ ಮೀನುಗಾರರು ಈ ಮೀನಿನ ಕ್ಷಾಮ ಅಂತ ಹೇಳಿದರೆ ನಾವು ಖಾಲಿ ಮೀನನ್ನು ನೆಚ್ಚಿಕೊಂಡು ಬದುಕುವುದಂದರೆ ಈ ದಕ್ಕೆಯಲ್ಲಿ ಇರುವಂಥ ಅದೆಷ್ಟೋ ಸ ಲಕ್ಷ ಜನ ದುಡಿತಾ ಇದ್ದಾರೆ. ಅದರಲ್ಲಿ ಮೀನನ್ನು ನಂಬಿಕೊಂಡು ಹೋರುವವರು ಇರ್ಬೋದು, ಲಾರಿ ಟ್ರಾನ್ಸ್ಪೋರ್ಟೇಷನ್ ಇರ್ಬೋದು, ಬದಿಯಲ್ಲಿರುವ ಅಂಗಡಿ, ಹೋಟೆಲ್, ಇವರೆಲ್ಲರೂ ಇದನ್ನು ಈ ನೋವನ್ನು ಅನುಭವಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ದಕ್ಕೆಯಲ್ಲಿ ಮೀನು ಬಂದರೆ ಮೀನು ಹಿಡಿಯುವಂಥ ವ್ಯವಸ್ಥೆಗಳು ಬೇಕಾದಷ್ಟು ಸಿಕ್ಕುವಂಥ ಸಂದರ್ಭ ಇದ್ದರೆ ಬೇಕಾದಷ್ಟು ಜನ ಬರ್ತಾರೆ. ಇದು ಹೊಡೆತ ಎಲ್ಲಿವರೆಗೆ ಬರ್ತದೆ ಅಂತ ಹೇಳಿದ್ರೆ ಬೇರೆ ಬೇರೆ ದಿಕ್ಕಿನಲ್ಲಿ ಎಲ್ಲ ಕಡೆ ಇರ್ಬೋದು, ಆದರೆ ಹತ್ತಿರದಲ್ಲಿ ನಾವು ಗಮನಿಸುವುದು ಎಲ್ಲಿ ಅಂದರೆ ದಕ್ಕೆ, ಸ್ಟೇಟ್ ಬ್ಯಾಂಕ್ ಈ ಭಾಗದಲ್ಲಿ ಜನರ ಓಡಾಟ ಕಮ್ಮಿ ಆದರೆ ಅದರ ಅರ್ಥನೇ ನಮ್ಮ ದಕ್ಕೆಯಲ್ಲಿ ಮೀನುಗಾರಿಕೆ ಕಮ್ಮಿ ಆಗಿದೆ ಅಂತಲೇ ಅರ್ಥ. ಅಷ್ಟು ದೊಡ್ಡ ಹೊಡೆತವನ್ನು ಈ ಬಾರಿ ತಿಂತಾ ಇದ್ದಾರೆ. ಇದಕ್ಕೆ ನಾವು ನಮ್ಮ ಸರ್ಕಾರವನ್ನು ಬೇಡುವುದಿಷ್ಟೇ, ಸಬ್ಸಿಡಿ ಖಾಲಿ ಡೀಸೆಲ್ಗೆ ಒಂದೇ ಭಾಗಕ್ಕೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಮೀನನ್ನು ನೆಚ್ಚಿಕೊಂಡು ಅದನ್ನೇ ಮಾಡಿಕೊಂಡು, ಯಾಕಂದರೆ ಅಲ್ಲಿ ನಮ್ಮ ಮೀನುಗಾರಿಕೆ ಅನ್ನೋದು ಅರೆಕಾಲಿಕ ವೃತ್ತಿ, ಇದು ಪೂರ್ಣ ಪ್ರಮಾಣದ ವೃತ್ತಿ ಅಲ್ಲ. ಎರಡು ತಿಂಗಳು ಮಳೆಗಾಲದ ಹೇಗಿದ್ದರೂ ನಿಂತೇ ನಿಲ್ತದೆ. ಈಗ ಉದಾಹರಣೆಗೆ ಮೂವತ್ತು ಪರ್ಸೆಂಟ್ ಬೋಟ್ ಮಾತ್ರ ಓಡಾಡ್ತಾ ಇದೆ, ಅಂದರೆ ಎಪ್ಪತ್ತು ಪರ್ಸೆಂಟ್ ಬೋಟ್ಗಳು ನಿಂತಿದೆ. ಅದರಲ್ಲಿ ದುಡಿಯುವಂಥ ಲಕ್ಷಾಂತರ ಜನರು ಈಗ ನಿರುದ್ಯೋಗಿಗಳಾಗಿದ್ದಾರೆ. ಖಾಲಿ ಒಂದು ಹತ್ತಿರ ಹತ್ತಿರ ಒಂದು ನಾವು ಆರು ತಿಂಗಳು, ಈಗ ಮೂರು ಮತ್ತು ಎರಡು, ಇನ್ನು ಮುಂದೆ ಓಡ್ತದಿಲ್ವೋ ಗೊತ್ತಿಲ್ಲ. ಇಂಥ ಸಂದರ್ಭದಲ್ಲಿ ಇದರಲ್ಲಾಗುವಂಥ ನಷ್ಟದ ಪ್ರಮಾಣವನ್ನು ಇದಕ್ಕೆ ಸಂಬಂಧಪಟ್ಟ ಇಲಾಖೆಗಳು ಗಮನ ಕೊಟ್ಟು ಸರ್ಕಾರಕ್ಕೆ ವರದಿ ಸಲ್ಲಿಸಿ ಅದರಿಂದ ಏನಾದರೂ ಸಹಾಯ ಆಗುವಂಥ ಒಂದು ಕೆಲಸವನ್ನು ಮಾಡಬೇಕಾಗಿ ನಮ್ಮ ವಿನಂತಿ. ರಾಜರತ್ನ ಸನಿಲ್.